ಹೋಬಳಿ ಪ್ರಧಾನ ಕಾರ್ಯದರ್ಶಿಗೆ ಆಯ್ಕೆಯಾಗಿದ್ದಾರೆ. ಏನು ಹೇಳ್ತಾರೆ ಸರ್? ಇವತ್ತು ಸಂಘಟನೆ ಗುರುತಿಸಿ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ.
ನಮಸ್ಕಾರ. ನಾನು ದಾಸನಪುರ ಹೋಬಳಿ ಪ್ರಧಾನ ಕಾರ್ಯದರ್ಶಿ ಆಗಿರೋದಕ್ಕೆ ಮೊದಲನೇ ಕಾರಣ ನಮ್ಮ MLA ಸಾಹೇಬರು ನಮ್ಮ ಕೆಲಸ ಕಾರ್ಯಗಳನ್ನು ಮೆಚ್ಚಿ ನಮಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಹಾಗೂ ಇದಕ್ಕೆ ಮೂಲ ಕಾರಣ ನಮ್ಮ ವೆಂಕಟೇಶಣ್ಣ ಅಂತ, ಕೊಳ್ಳಿಂಗನಹಳ್ಳಿ ವೆಂಕಟೇಶಣ್ಣ ಹಾಗೂ ನಮ್ಮ ಅಧ್ಯಕ್ಷರು ರಾಮಮೂರ್ತಿಯವರು ಎಲ್ಲರೂ ಸೇರಿ ನಮ್ಗೆ ಇವತ್ತು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸ ಮಾಡ್ತೀವಿ. ಮುಂದಿನ ದಿನದಲ್ಲಿ ಹೆಚ್ಚಿನ ಹೋರಾಟ ಮತ್ತು ಪಕ್ಷಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡೋದು, ಪಕ್ಷ ಚಟುವಟಿಕೆಗಳಲ್ಲಿ ಭಾಗವಹಿಸೋದು ಅಂತ ಮಾಡ್ತೀವಿ ಅಂತ ಹೇಳ್ತಾ ಈ ಮಾತು ಮುಗಿಸ್ತಾ ಇದ್ದೀನಿ.
ಸರ್, ಇವಾಗ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ, ಜವಾಬ್ದಾರಿ ಜಾಸ್ತಿ ಆಗಿದೆ. ಸೊ ಹೇಗೆ ಸಂಘಟನೆ ಯಾವ ರೀತಿ ತೊಡಗ್ತೀರಾ?
ಯಾವ ರೀತಿ ಸಂಘಟನೆ ಮಾಡ್ತಾರೆ?
ಅಲ್ಲ, ನಾವು ಆಲ್ರೆಡಿ ಸಂಘಟನೆಯಲ್ಲಿ ಇದ್ದೀವಿ. ಏನು ನಾವು ಈ ಸಂಘಟನೆಯಲ್ಲಿ ಇಲ್ಲ ಅಂತ ಕೊಟ್ಟಿಲ್ಲ. ನಾವು ಈಗ ಸಂಘಟನೆಯಲ್ಲೇ ಇದ್ದೀವಿ. ಪ್ರಧಾನ ಕಾರ್ಯದರ್ಶಿ ಮಾಡೋದಕ್ಕೆ ಸಂಘಟನೆನೇ ಕಾರಣ, ಮೂಲ ಕಾರಣ. ಈಗ ನಮ್ಮೂರಲ್ಲಿ 800 900 ಓಟ್ ಬೀಳ್ತಾ ಇದ್ದು, ಇವತ್ತು 3000 3400 ಓಟು ಬೀಳೋ ಥರ ಮಾಡ್ತಾ ಇದ್ವಿ. ಯಾರಿಗೆ? ನಮ್ಮ MLA ಸಾಹೇಬರು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪಕ್ಷ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಪಕ್ಷಕ್ಕೆ ಹೆಚ್ಚಿನ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಈಗ NDA partner ಆಗಿ JDS ಪಕ್ಷ ನಿಮ್ಮ ಪಕ್ಷದಲ್ಲಿ ಪಾರ್ಟ್ನರ್ಶಿಪ್ ಇದೆ. ಅವರ ಕಾರ್ಯಕರ್ತರು ಮತ್ತು ನಿಮ್ಮ ಕಾರ್ಯಕರ್ತರು ಯಾವ ರೀತಿ ಒಗ್ಗೂಡಿಸ್ಕೊಂಡು ಹೋಗ್ತೀರಾ ಅಂತ?
ಹೌದು, ಎಲ್ಲಾನು ಒಗ್ಗೂಡ್ಸ್ಕೊಂಡು ಹೋಗ್ಬೇಕು. ಈಗ ಈ ಇಬ್ರು ನಮ್ದು ಅಲಯನ್ಸ್ ಆಗಿರೋದ್ರಿಂದ ಎರಡು ಪಕ್ಷದನ್ನ ಒಗ್ಗೂಡ್ಸ್ಕೊಂಡು ಹೋಗ್ತೀವಿ. ಎಲ್ಲ ಇನ್ನೇನು ಬೆಳವಣಿಗೆ ಎಷ್ಟಿದ್ದಾರೆ ನಮ್ಮೂರು JDSನಲ್ಲಿ, ಯಾರು ಏನು ಅಂತ ಲೀಡರ್ಗಳಿಲ್ಲ ಅಲ್ಲಿ. ಇನ್ನು ಕೆಲವೇ ಮಂದಿ ಇದ್ದಾರೆ, ಅವ್ರನ್ನು ಒಗ್ಗೂಡ್ಸ್ಕೊಂಡು ಹೋಗೋ ಕೆಲಸ ಮಾಡ್ತೀವಿ.
ಸರ್, ನೂತನ ಇವರು ರಾಮಮೂರ್ತಿ ಅವರು ಮಂಡಲ ಅಧ್ಯಕ್ಷ ಆಗಿದ್ದಾರೆ. ಸೊ ಅವರು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಸರ್?
ಇಲ್ಲ, ನಮ್ಮ ಅಧ್ಯಕ್ಷರು ಎಲ್ಲಾ ರೀತಿಯಲ್ಲಿ ನಮ್ಗೆ ಸ್ಪಂದಿಸ್ತವ್ರೆ. ಒಂದು ಟೆಲಿಫೋನ್ ಮಾಡಲಿ, ಇಲ್ಲ ಒಂದು ಕೆಲಸ ಕಾರ್ಯಗಳಿರ್ಲಿ, ಯಾವುದೇ ರೀತಿ ಒಂದು ನಾವು ಹೇಳಿದ್ರು ಸ್ಪಂದಿಸ್ತವ್ರೆ. ಅವ್ರದ್ದೇನು ನಮ್ಗೆ ತೊಂದರೆ ಇಲ್ಲ.
ನಿಮ್ಮನ್ನ ಆಯ್ಕೆ ಮಾಡಿದ ಶಾಸಕರಿಗೆ ಮತ್ತು ಗ್ರಾಮಾಂತರ ಮಂಡಲ ಅಧ್ಯಕ್ಷರಿಗೆ ಏನು ಹೇಳ್ತೀರಾ ಸರ್?
ಸರ್, ನಮಗೆ ನಮ್ಮ MLA ಸಾಹೇಬರು ಮತ್ತೆ ನಮ್ಮ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾಗಿದ್ದ ರಾಮಮೂರ್ತಿ ಅವರಿಗೆ ಹಾಗೂ ಕೊಳ್ಳಿಂಗನಹಳ್ಳಿ ವೆಂಕಟೇಶನ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.